Prajwal ರೇವಣ್ಣನ ವಿರುದ್ಧದ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆತನ ವಿರುದ್ಧ ದಾಖಲಾಗಿದ್ದಂಥ 4 ಪ್ರಕರಣಗಳ ಪೈಕಿ ಒಂದು ಪ್ರಕರಣದ ತೀರ್ಪು ಇವತ್ತು ಪ್ರಕಟಗೊಳ್ಳಲಿರುವಂಥದ್ದು. ಇವತ್ತು ಆತನಿಗೆ ಜಾಮೀನು ಸಿಕ್ಕರೂ ಕೂಡ ರಿಲೀಸ್ ಆಗೋದಿಲ್ಲ. ಇವತ್ತು ಒಂದು ಅಕಸ್ಮಾತ್ ಏನಾದರೂ ಜಾಮೀನು ಸಿಕ್ಕಿದ್ದೆ ಆದ್ರೆ ಸ್ವಲ್ಪ ಒಂದು ಪ್ರಕರಣದಲ್ಲಿ ನಿರಾಳ ಆದಂತಾಗುತ್ತೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಇಂದು ಬಿಗ್ ಡೇ. ರೇಪ್ ಕೇಸ್ನಲ್ಲಿ ತೀರ್ಪನ್ನ ನೀಡಲಿರುವಂಥದ್ದು ಕೋರ್ಟ್. ಅವರ ಮನೆ ಕೆಲಸದಾಕೆಯ ಮೇಲಿನ ಅತ್ಯಾಚಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಬರ್ತಾ ಇರುವಂತದ್ದು ತೀರ್ಪು. ಪ್ರಜ್ವಲ್ ರೇವಣ್ಣನ ಪ್ರಕರಣಗಳ ಒಂದು ಮೊದಲ ತೀರ್ಪು ಇದು. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಇಂದು ತೀರ್ಪು ಪ್ರಕಟ ಆಗುತ್ತೆ. ಬುಧವಾರನೇ ಆಗ್ಬೇಕಾಗಿತ್ತು, ಆದ್ರೆ ಇನ್ನೊಂದು ಕೆಲವೊಂದು ಕ್ಲಾರಿಟಿಯನ್ನ ಪಡ್ಕೊಳ್ಳುವಂತ ನಿಟ್ಟಿನಲ್ಲಿ ಹೇಳಿದ್ರು ಜಡ್ಜ್. ಸೊ ಹೀಗಾಗಿ ಇವತ್ತು ಶುಕ್ರವಾರ ತೀರ್ಪನ್ನ ಪ್ರಕಟ ಮಾಡಲಾಗ್ತಾ ಇದೆ. ಸಿಐಡಿ ಸೈಬರ್ ಕ್ರೈಮ್ ಠಾಣೆಯಲ್ಲಿ ದಾಖಲಾಗಿದ್ದಂತ ಕೇಸಿದು. ಮೈಸೂರಿನ ಕೆಆರ್ ನಗರದ ಸಂತ್ರಸ್ತೆ ನೀಡಿದ್ದಂತ ದೂರು. ಪ್ರಕರಣದ ತನಿಖೆ ನಡೆಸಿ 2000 ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿತ್ತು ಎಸ್ಐಟಿ. ಒಟ್ಟು 123 ಸಾಕ್ಷ್ಯಗಳನ್ನ ಸಂಗ್ರಹಿಸಿದ್ರು ಎಸ್ಐಟಿ ಟೀಮ್ನವರು. ಈ ಪ್ರಕರಣದ ಸಂಬಂಧ 23 ಸಾಕ್ಷಿಗಳ ವಿಚಾರಣೆಯನ್ನ ನಡೆಸಿದೆ ಕೋರ್ಟ್. ಇಂದು ಅಂತಿಮ ತೀರ್ಪನ್ನ ನೀಡಲಿರುವಂಥದ್ದು ಕೋರ್ಟ್. ಜೈಲಿನಲ್ಲಿರುವಂತಹ ಪ್ರಜ್ವಲ್ ರೇವಣ್ಣಗೆ ಟೆನ್ಷನ್ ಅಂತೂ ಶುರುವಾಗಿದೆ. ರಿಲೀಫ್ ಸಿಗುತ್ತಾ? ಮತ್ತೆ ಜೈಲಿನಲ್ಲಿ ಇನ್ನಷ್ಟು ವರ್ಷಗಳ ಕಾಲ ಕೊಳಿಬೇಕಾಗತ್ತಾ? ಈಗ ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಈಗ ಈ ಒಂದು ಪ್ರಕರಣದಲ್ಲಿ ಜಾಮೀನು ಸಿಕ್ಕರೂ ಕೂಡ ಹೊರಬರಲಿಕ್ಕೆ ಆಗೋದಿಲ್ಲ. ಇನ್ನು 3 ಪ್ರಕರಣಗಳಿದ್ದಾವೆ. ಆ 3 ಪ್ರಕರಣಗಳಲ್ಲೂ ಕೂಡ ಜಾಮೀನು ಸಿಗ್ಬೇಕಾಗತ್ತೆ. ಈ ಪ್ರಕರಣದಲ್ಲಿ ಇವತ್ತೇನಾದ್ರೂ ಸಿಕ್ಕಿದ್ದೆ ಆದ್ರೆ, ಯಾವ್ದು ಒಂದ್ ಪ್ರಕರಣದಲ್ಲಿ ಸಿಗ್ಲಿಲ್ಲ ಅಂದ್ರೂ ಜೈಲಲ್ಲೇ ಕೊಳಿಬೇಕಾಗಿದೆ. ಇನ್ನ ಸರ್ಕಾರದ ಪರವಾಗಿ SPP BN Jagadish, Ashok Nayak ಅವರು ವಾದವನ್ನ ಮಂಡನೆ ಮಾಡಿದ್ರು. ಪ್ರಜ್ವಲ್ ರೇವಣ್ಣನ ಪರವಾಗಿ ಹಿರಿಯ ವಕೀಲೆ ಆಗಿರುವಂತ ನಳಿನಾ ಮಾಯಗೌಡ ಅವರು ಹಾಗೆ ಅರುಣ್ ಜಿ ವಾದವನ್ನ ಮಾಡಿದ್ರು. ವಾದ ಪ್ರತಿವಾದವನ್ನ ಆಲಿಸಿ ತೀರ್ಪನ್ನ ಕಾಯ್ದಿರಿಸಿರುವಂತದ್ದು ನ್ಯಾಯಾಧೀಶರಾಗಿರುವಂತಹ ಸಂತೋಷ್ ಗಜಾನನ್ ಭಟ್ ಅವರು. ಇವತ್ತು ಏನಾಗುತ್ತೆ, ರೇವಣ್ಣ ಕುಟುಂಬಕ್ಕಂತೂ ಟೆನ್ಷನ್ ಇದೆ. ಮಗನ್ ಭವಿಷ್ಯ ಬೇರೆ ಜೈಲಲ್ಲೇ ಕೊಳೆತು ಹೋಗ್ತಾ ಇರುವಂತ ಕಾರಣಕ್ಕೋಸ್ಕರ ಇವತ್ತಾದ್ರೂ ಸ್ವಲ್ಪ ಮಟ್ಟಿಗೆ ನಿರಾಳರಾಗ್ತಾರ, ಸ್ವಲ್ಪ ರಿಲೀಫ್ ಸಿಗುತ್ತಾ ಅಂತ.